ಅಮ್ಮ, ಊಟ ಇಕ್ಕ ಬರೋಣ, ಹಿಟ್ಟು ಮಾಡೀವ್ನಿ. ಮಾಡ್ದವ್ವ, ಏನು ಸಾರು ಮಾಡಿದೆ? ಅಲಸಂದೆ ಕಾಳು ಸಾರು ಮಾಡಿವಿನಿ. ಅಲಸಂದೆ ಕಾಳು ಸಾರು ಮಾಡಿದೀಯವ್ವ. ತಾಡು, ಐಕ್ಳು ಬಂದ್ಬಿಡ್ಲಿ, ಆಟ ಆಡಕ್ಕೆ ಹೋಗವಲ್ಲ, ಬಂದ್ಬಿಡ್ಲಿ, ಸುಮ್ಕಿರು. ಓಹೋ, ಎಲ್ಲೋಗಿದ್ರಪ್ಪ, ಎಲ್ಲೋಗಿದ್ರಿ ಮಕ್ಳೇ ನೀವು? ಲ ಪ್ರೀತು, ತೇಜು, ಹೋಗ್ರವ, ಕೈ ತೊಳ್ಕೊಬರಾಗಿ ಊಟ ಮಾಡ್ಯವ್ರಿ. ತೇಜು, ಪುನಿ, ನಮಗೆ ನಿಮ್ ಕೂತ್ ಮಾತಾಡಕ್ಕೆ ಇಷ್ಟ ಇಲ್ಲ, ಮಾತಾಡ್ಬೇಡ ನಮ್ ಕೂತೆ. ಅಯ್ಯೋ ಲ, ಬನ್ನಿ ಇಲ್ಲಿ, ಬರ್ರವ್ವ. ಹಂಗಂದರ ಮಗ್ನೆ ನೀನು, ಅಮ್ಮನ್ ಬೇಜಾರಾಯ್ಕಿಲ್ವಾ? ಹಂಗೆಲ್ಲ ಮಾತಾಡ್ಬಾರ್ದು, ಒಳ್ಳೆ ಮಕ್ಳಲ್ವಾ ನೀವು, ಕೆಟ್ಟ ಮಕ್ಳ? ಇಲ್ಲ, ನಮ್ಗೆ ಇಷ್ಟ ಇಲ್ಲ ಕಣಜ್ಜಿ, ನಮ್ಮನ್ ಬಿಟ್ಬಿಟ್ಟು ಓಡೋಗ್ಬಿಟ್ಟದೆ. ನಮ್ಗೆ ಇಷ್ಟ ಇಲ್ಲ. ಯಾರ ಜೊತೆ ಓಡೋಗಿತ್ತಲ್ಲ, ಇಲ್ಲಕ್ಕೆ ಬರ್ಬೇಕಾಗಿತ್ತು, ಯಾಕೆ ಸೇರ್ಸ್ಕೊಂಡಿದ್ದೀರಿ ಮನೆ ಒಲಿಕೆ? ಅಯ್ಯ ನಾನು ಮಗನೇ, ಎಲ್ಲಾನು ಯಾರು ಹೇಳ್ಕೊಟ್ಟಾರು ನಿಮಗೆ? ಓಡೋಗೋದೆಲ್ಲ ಗೊತ್ತಾ ಈ ವಯಸ್ಸಿಗೆ ನಿಮಗೆ? ಹಂಗೆಲ್ಲ ಮಾತಾಡಿದ್ರೆ ವಾಡ್ದು ಬಿಡ್ತೀನಿ ನೋಡು. ಓ ಜನಗಳು ಬೀದಿಲಿ ಆಟ ಆಡಕ್ಕೆ ಬಿಡಕ್ಕಿಲ್ಲ ಕಣಜ್ಜಿ, ಎಲ್ರೂ ಇರೋ ಓಡಗೋಳೆ ಓಡಗೋಳೆ, ಓಡಾಗಿರೋ ಮಕ್ಳು ಓಡಾಗಿರೋ ಮಕ್ಳು ಅಂತಾರೆ, ನಮ್ಗೆ ಎಷ್ಟು ಬೇಜಾರಾಕಿಲ್ಲ. ಅಯ್ಯೋ, ಯಾವ ನನ್ನ ಸಾವಂತಿ ಮಗಳಂಗಂತಿದ್ಲು, ಅವಳ ಬಾಯಲ್ಲಿ ನನ್ನ ಆಟು ಎಂದರು ಯಾವಳವ ಹಂಗಂತಿದ್ದವಳು. ಇಳಿಸ್ತೀನಿ ಅವಳಿಗೆ ಮರುವಾದಿಯ ಗುರ್ಸಟ್ ಮುಂಡ್ಯಾರ್ಗೆ. ಅಲ್ಲ, ಐಕ್ಳು ಮಕ್ಳಿಗೆ ಯಾಕಂಗೆ ಮಾತಾಡೋರು? ಮಾತಾಡ್ದ್ರೆ ನಾನು ಮಾಡಿರೋ ತಪ್ಪಿಗೆ ಏನು ಮಾಡಾರಮ್ಮ? ಮಾತಾಡ್ರು ಮಾತಾಡ್ಲಿ ಬಿಡಮ್ಮ. ಅವ್ವ ಲೇ ತಾಯಮ್ಮ, ನೀನು ಬೇಜಾರು ಮಾಡ್ಕೋಬೇಡ ಕಣವ್ವ. ಓ ಮಗ ಪುನಿ, ಹಾಗೆಲ್ಲ ಮಾತಾಡ್ಬೇಡ ಕಣ್ ಮಗ್ನೆ ಅಮ್ಮನ್ಗೆ. ನಂಗೆ ಇಷ್ಟ ಇಲ್ಲ ಇವಮ್ಮ, ಇವಮ್ಮ ಇಷ್ಟ ಇಲ್ಲ ಕಣಜ್ಜಿ. ಅಯ್ಯೋ, ನಿಮ್ಮ ಬಾಯಲ್ಲಿ ಇಟ್ಟಾಕ. ನಾವು ಅಪ್ಪನ ಕೈಲೇ ಊಟ ಮಾಡ್ತೀವಿ, ನಾವೀಗ ಊಟ ಮಾಡಕ್ಕಿಲ್ಲ. ಅಯ್ಯೋ ಮಕ್ಳ, ನಾನು ಉಂಡಿಲ್ಲ ಇನ್ನು, ಹೊಟ್ಟೆ ಹಸಿತೆ. ಬರ್ರಪ್ಪ, ಬನ್ನಿ ಕೂತ್ಕೊಳ್ಳಿ. ನೀವು ಮಾತಾಡ್ದಾರ ಸಿಕ್ಕಿಲ್ಲ, ಊಟ ಮಾಡಿ, ಊಟ ಮಾಡ್ರಪ್ಪ. ಅಮ್ಮ, ನಾನು ಕೂತ್ ಮಾತಾಡ್ದಾರ ಸಿಕ್ಕಿಲ್ಲ, ಊಟ ಮಾಡಕ್ಕೆ ಹೇಳ್ರಮ್ಮ, ಊಟ ಮಾಡಕ್ಕೆ ಹೇಳಿ. ನನಗೆ ಮಕ ನೋಡ್ಕೊಂಡು ಊಟ ಮಾಡಕ್ಕೆ ಇಷ್ಟ ಇಲ್ಲ. ಅಯ್ಯೋ ಲೋ, ಹೊಡ್ದು ಬಿಡ್ತೀನಿ ನಿನಗೆ ಸಣ್ಣ ಬಾಯಲ್ಲಿ ದೊಡ್ಡ ಮಾತು ಕಾಡ್ಸಿದ್ರೆ. ಓ ಅಜ್ಜಿ, ಹಬ್ಬ ದಿನ ಊಟ ಮಾಡ್ತೀವಿ ಬಿಡು. ಓ ಪುನಿ, ತೇಜು, ಬರ್ರವ್ವ, ಬನ್ರು ಮಕ್ಳ, ಬನ್ನಿ ಊಟ ಮಾಡಿ. ಆಲೆ ಇಟ್ಟೊತ್ತಾಗದೆ, ನಿಮ್ಮ ಅಪ್ಪ ಏಟೊತ್ತಿಗೆ ಬಂದನೋ ಏನೋ. ಬರ್ರವ್ವ, ಬನ್ರು ಮಕ್ಳ, ನೀವು ಊಟ ಮಾಡಿ. ಅಯ್ಯೋ, ಯಾಕರ್ಲ ಹಿಂಗೆ ಆಡಿರಿ ಮಕ್ಳ ನೀವು? ಅಯ್ಯೋ ಶಾಂತ, ಸುಮ್ಮನಿರವ್ವ, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಆ ಮಕ್ಕಳನ್ನ ನೀನು ತಪ್ಪು ಅಂತ ತಿಳ್ಕೊಬೇಡ. ಅವಕ್ಕೆ ಅಷ್ಟೇ ನೋವಾಗದೆ, ಅಷ್ಟೇ ನೋವಾಗದೆ, ಅದಕ್ಕಂಗೆ ಆಡ್ತವೆ. ಎಲ್ಲ ಸರಿ ಆಯ್ತದೆ, ಸುಮ್ಮನಿರು ನೀನು, ಸುಮ್ಮನಿರವ್ವ. ನಾನು ಹೊಟ್ಟೆಲಿ ಮಕ್ಕಳಿಗೆ ನಾನು ಬೇಡವಾದ್ಮೇಲೆ ನಾನು ಬದುಕಿದ್ದು ಏನು ಪ್ರಯೋಜನ ಮಾಮ? ನಾನು ಬದುಕಿದ್ದು ಏನು ಪ್ರಯೋಜನ? ನಾನು ಬದುಕೋದಕ್ಕೆ ಯೋಗ್ಯತೆನೇ ಇಲ್ಲ ಕಣಮ್ಮ. ನಾನು ಮಾಡಿರೋ ತಪ್ಪಿಗೆ ಕಟ್ಕೊಂಡಿರೋ ಗಂಡಂಗೆ ಬೇಡ, ಹೊಟ್ಟೆಲಿ ಹುಟ್ಟಿರೋ ಮಕ್ಳಿಗೆ ಬೇಡ, ಇನ್ನು ಯಾರಿಗೋಸ್ಕರ ಬದುಕಿರ್ಬೇಕು ನಾನು? ಯಾರಿಗೋಸ್ಕರ ಬದುಕಿರ್ಬೇಕಮ್ಮ ನಾನು? ಶಾಂತ, ಅಳ್ಬೇಡ, ಸುಮ್ಮನಿರು. ಅದಕ್ಕೆ ಕಣವ್ವ, ಒಂದು ತಪ್ಪು ಕೆಲಸ ಮಾಡಬೇಕಾದ್ರೂ 100 ಸತಿ ಯೋಚನೆ ಮಾಡಬೇಕು ಕಣ್ಮಗಳೇ, 100 ಸತಿ ಯೋಚನೆ ಮಾಡಬೇಕು. ಆಯಿತು ಬಿಡು, ಏನು ಪ್ರಪಂಚದ ಮೇಲೆ ಮಾಡಬಾರ್ದು ತಪ್ಪು ಮಾಡಿಲ್ಲ. ತಪ್ಪು ಮಾಡೋದ್ಕಿಂತ ಅದನ್ನ ತಿದ್ದಿ ನಡಿತೀನಿ ಅನ್ನೋದದಲ್ಲ ಅದು ದೊಡ್ಡ ಗುಣ. ನಿನಗೆ ಒಂದು ಒಳ್ಳೆ ದಿನ ಬರ್ತದೆ. ಅಲ್ಲಿ ಗಂಟವ ನೀನು ತಾಳ್ಮೆ ತಗೊಳ್ಳೇಬೇಕು, ತಾಳ್ಮೆ ತಗೊಳ್ಳೇಬೇಕು ಕಣವ್ವ. ಗಾಯ ಆಗದೆ ಅದು ವಾಸಿ ಆಗ ಗಂಟ ನೀನು ಸುಮ್ಮನಿರ್ನೇ ಬೇಕು. ಆಮೇಲೆ ಎಲ್ಲ ಸರಿ ಆಯ್ತದೆ ಕಣ್ಮಗಳೇ. ನನ್ನ ಮಾತು ಕೇಳು, ನೀನು ದುಡ್ಕಕ್ಕೆ ಹೋಗಬೇಡ, ದುಡ್ಕಕ್ಕೆ ಹೋಗಬೇಡ ಕಣವ್ವ. ದೂರದಲ್ಲೇ ನಿನ್ನ ಗಂಡ ಮಕ್ಕಳನ್ನ ನೋಡ್ಕೊಂಡು ಮನ್ಸಿಗೆ ನೆಮ್ಮದಿ ತಕೋ ಮಗಳೇ, ನೆಮ್ಮದಿ ತಕೋ. ಹೆಂಗೋ ಕಣಮ್ಮ, ನೀನಾರ ನನಗೆ ಇಷ್ಟು ಧೈರ್ಯ ತುಂಬ್ತೀಯಲ್ಲ, ನನಗೆ ಅಷ್ಟೇ ಸಾಕು. ನೀನು ಇಲ್ಲ ಅಂದಿದ್ರೆ ನನ್ನ ಪರಿಸ್ಥಿತಿ ಏನಾಗಬೇಕಾಗಿತ್ತು? ಎಷ್ಟು ಅನ್ಯಾಯ ಮಾಡಿದೆ ನಿನಗೆ, ಊಟ ಕೊಡಲಿಲ್ಲ, ಮದುವೆದ ವಾರಕ್ಕೆ ನಿನ್ನ ದೂರ ಮಾಡಿದೆ ನಾನು, ನಿನಗೆ ಅಡುಗೆ ಮಾಡಿಕ್ಕಿಲ್ಲ ಅಂದೆ. ಆದರೂ ಅದನ್ನೆಲ್ಲನೂ ಮನ್ಸಲ್ಲಿ ಮಡಿಕಲ್ದನಿಯ. ಇಷ್ಟೆಲ್ಲ ನನಗೆ ಸಹಾಯ ಮಾಡ್ತಾ ಇದೆಯಲ್ಲಮ್ಮ, ನನ್ನ ಸಹಾಯ ಗಂಟು ನಿನ್ನ ಋಣ ತೀರ್ಸಕ್ಕಾಯ್ಕಿಲ್ಲ. ಅಯ್ಯೋ ಮಗಳೇ, ಋಣದ ಮಾತು ಯಾಕೆ ಮಾತಾಡಿಯೇ? ಹೆಂಗೋ ನೀವು ಗಂಡ ಹೆಂಡ್ತಿ ಮಕ್ಕಳು ಎಲ್ಲ ಒಂದಾಗಿ ಚೆನ್ನಾಗಿದ್ಬಿಟ್ರೆ ಹಾಳ ಜನ್ಮ. ಹೆಂಗೋ ಕಣ್ಣು ಮುಚ್ಕೊಬಿಡ್ತೀನಿ ಕಣವ್ವ, ಕಣ್ಣು ಮುಚ್ಕೊಬಿಡ್ತೀನಿ. ಹೆಂಗೋ ನೀವು ಚೆನ್ನಾಗಿರೋದು ನೋಡಬೇಕು ಅಂತ ಕಾಯ್ತಾ ಅವನಿಗೆ ಜೀವವ ಕೈಲಿ ಹಿಡ್ಕೊಂಡು ಕಣ್ಮಗಳೇ, ಕೈಲಿ ಹಿಡ್ಕೊಂಡು ಕಾಯ್ತಾ ಕುಂತೀವ್ನಿ. ಆ ಭಗವಂತ ಯಾವಾಗ ದಿವಸ ತಂದು ಮಡ್ಗೋನೋ ನನ್ನ ಕಣ್ಣು ಮುಂದ್ಗಡೆ, ಯಾವಾಗ ಒಳ್ಳೆ ದಿನ ಬಂದದೋ ಕಾಣೆ. ಅಲ್ಲಿ ಗಂಟ ನೀನು ಧೈರ್ಯವಾಗಿರ್ಬೇಕು ಕಣ್ಮಗಳೇ, ಧೈರ್ಯವಾಗಿರ್ಬೇಕು ನೀನು. ಆಯ್ತವ್ವ? ಆಯ್ತು ಕಣಮ್ಮ, ಆಯ್ತು. ಅಮ್ಮ, ಊಟ ಇಕ್ಕ ಬರೋಣ. ಹೋಗಿ ನೀನು ಊಟ ಮಾಡೋಗವ್ವ, ನನಗೀಗ ಬೇಡ, ನಾನು ಆಮೇಲೆ ಮಾಡ್ತೀನಿ. ಅಮ್ಮ, ಹಿಟ್ಟು ಆರೋಯ್ತದೆ, ಬಿಸಿ ಹಿಟ್ಟು ಊಟ ಮಾಡ್ಬಮ್ಮ. ಅವ್ವ, ಆರೋದ್ರ ಆರೋಲಿ, ಮಕ್ಳು ಊಟ ಮಾಡಿಲ್ಲ, ಮಕ್ಳುಗಳು ಹೊಂಟೋದು ನೋಡ್ತೀನಿ ಅತ್ತಾಗೋದ್ರು ಅಂದ್ಬಿಟ್ಟು. ಹೋಗು ನೀನು ಊಟ ಮಾಡೋಗ ಮಗಳೇ ನೀನು. ಅವೆಲ್ಲ ಮನ್ಸ್ಕೊಂಡು ಊಟ ಮಾಡೋಗು. ನಾನು ನೀವೆಲ್ಲ ಊಟ ಮಾಡಿದ್ಮೇಲೆ ಮಾಡ್ತೀನಿ ಅಮ್ಮ. ಬಾ ತಾಯಮ್ಮ ಬಾ. ಯಾಕಮ್ಮ, ಯಾಕೋ ಇಕ್ಳು ಜಗಳ ಮೇಲೆ ಕುತ್ಕೊಂಡು ಸಪ್ಕವಲ್ಲ? ಅಯ್ಯೋ, ಅಡುಗೆ ಮಾಡ್ಬಿಟ್ಟು ಊಟ ಕರ್ದ್ಲು ಕಣವ. ಏನು ಮಾಡಿದ್ರು ಇಕ್ಳು ಅವಳ ಕಲಿ ಕುಸ್ಕ ಉಣ್ಣಕ್ಕೆ ಒಪ್ಪೋಲ್ಲ ಕಣ್ಮಗ. ಏನು ಮಾಡನಿ ನಾನು? ಅಲ್ಲ ಕಣಮ್ಮ, ಆ ಮಕ್ಳಿಗೂ ಮನ್ಸು ನೋವಾಗದೆ, ತಾಳ್ಮೆ ತಗೋಬೇಕು. ಏಕ್ ತುಮ್ಮು ಈಗ ಮಾತಾಡಕ್ಕಿಲ್ಲ ಬಿಡಕ್ಕಿಲ್ಲ ಅನ್ಕೊಂಡು ಸಪ್ಕಾದ್ರೆ ಯಾವ್ದಕ್ಕೆ ಪ್ರಯೋಜನ ಬಂದದ್ದು? ಅವಕ್ಕೂ ಮನ್ಸಿಲ್ವಾ, ನೋವು ಆಯ್ಕಿಲ್ವಾ? ಅವು ಎಷ್ಟು ಅನ್ವಾಸತ್ತಿದ್ದವು ಮಕ್ಕಳು. ಸುಮ್ಮನಿರು, ಹೇಳೋಳಗೆ ಸುಮ್ಮನಿರು ಅಂತ. ಏನು ಹೇಳೋನೋ ಕಾಣೆ ಕಣವ್ವ, ಏನು ಹೇಳೋನೋ ಕಾಣೆ. ನಿಜಕ್ಕೂ ತಾಯಮ್ಮ, ನನಗಂತೂ ತಲೆ ಕೆಟ್ಟು ಹೋದಂಗೆ ಆಯ್ತದೆ. ನೀನು ಏನು ತಲೆಗೆಡ್ಸ್ಕೊಬೇಡ, ಸುಮ್ಕಿರಮ್ಮ, ಎಲ್ಲ ಸರಿ ಆಯ್ತದೆ. ಅದು ಕೊಂಚ ಟೈಮ್ ತಕತ್ತದೆ, ಇವಳು ಸುಮ್ಮನಿರ್ಬೇಕು ಇವಳು. ಅದಕ್ಕೆ ಬೇಜಾರು ಮಾಡ್ಕೊ ಕುತ್ಕೊಂಡಿರೋದದ. ಬೇಜಾರನ್ನೇ ಮಾಡ್ಕೊತಾಳೆ ಕಣವ್ವ, ಬೇಜಾರನ್ನೇ ಮಾಡ್ಕೊತಾಳೆ. ನನಗೆ ಬೇರೆಯ ಗಂಡ ಮಾತಾಡೋಕ್ಕಿಲ್ಲ, ಮಕ್ಕಳು ಮಾತಾಡೋಕ್ಕಿಲ್ಲ ಅನ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು ಅಂತ ಅದೇ ಒಂದು ಯತ್ನೆ ಕಂತಾಯಿ ನನಗೆ, ಅದೇ ಒಂದೇ ಯತ್ನೆ. ಬೆಳಗಾನು ಕಾಯ್ತೀನಿ ಕುಂತ್ಕೊಂಡು ಕಣವ. ಏನು ಮಾಡಿದ್ರು ನನಗೆ ಬೆಳಗಾನ ನಿದ್ದೆ ಬರ್ತಾ ಇಲ್ಲ. ಏನು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಳು ಅಂದ್ಬಿಟ್ಟು ಕಾದೀವ್ನಿ. ನಾನು ಮೊಗ್ಲಲ್ಲೇ ಮನ್ಗಿಸ್ಕೊಂಡಿದ್ದೆ. ಅಯ್ಯೋ, ಎಲ್ಲಿ ನಿದ್ದೆ ಬಂದಾಗ ಎದ್ದೋದಳು ಅನ್ಕೊಂಡು ಓಸಿ ಕಾದಿಲ್ಲ ಕಣವ. ನನಗಂತೂ ನೆಮ್ಮದಿ ಅನ್ನೋದನ್ನ ತನ್ನಿಲ್ಲ ಕಂದ್ಬಿಡು. ಅಯ್ಯೋ ಭಗವಂತ, ಎರಡು ಮಕ್ಳು ಎತ್ತಿ ಒಂದು ಮಗ ಸಣ್ಣದ್ರಲ್ಲೇ ಕಾವಲಿಗೆ ಬಿದ್ದು ಸತ್ತೋಯ್ತು. ಇನ್ನೊಂದು ಹೆಣ್ಣು ಮಗಿನ ಸಾಕಿ ಸಲುವಿ ದೊಡ್ಡವಳು ಮಾಡಿ ಸಾಲ ಸೋಲ ಮಾಡಿ ಮದುವೆ ಮಾಡಿದೆ. ಅದಕ್ಕೂ ನೆಮ್ಮದಿ ಇಲ್ದಾನೆ ಮದುವೆ ಆದ 5 ತಿಂಗಳಿಗೆ, 5 ತಿಂಗಳು ಬಸ್ರಿ ಕಣವ ನನ್ನ ಮೊಮ್ಮಗ. 5 ತಿಂಗಳು ಮಗ ಹೊಟ್ಟೆ ಒಳಗಿತ್ತು, 5 ತಿಂಗಳು ಬಸ್ರಿ ಆಗಿದ್ಲು. ಗಂಟಿರೋದ ಯತ್ನೆ ಮಾಡಿ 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 ಅವಳು ಹೆರಿಗೆ ಸಮಯದಲ್ಲಿ ಮಗಿನ ಎತ್ಕೊಟ್ಬಿಟ್ಟು ಅವಳು ಸತ್ತೋದ್ಲು. ಅಲ್ಲಿಂದ ಇಲ್ಲಿ ಗಂಟ್ಲು ಆ ಮಗಿನ ಜೋಪಾನ ಮಾಡೋದೇ ಆಯಿತು. ಈಗ್ಲಾರೆ ಹೆಂಗೋ ಕಣ್ಣಲ್ಲಿ ನೆಮ್ಮದಿಯಾಗಿರೋದು ನೋಡೋದ ಅಂದರೆ ಅದಕ್ಕೂ ಅವಕಾಶ ಸಿಗ್ತೇ ಇಲ್ಲ. ಅಯ್ಯೋ ಅಮ್ಮ, ಎಲ್ಲ ಒಳ್ಳೇದಾಯ್ತು, ಸುಮ್ಕಿರು. ಯಾಕೆ ಯತ್ನೆ ಮಾಡಿಯೇ ನೀನು? ಎಲ್ಲ ಸರಿ ಆಯ್ತದೆ, ಸಮಯ ಬೇಕು ಅಷ್ಟೇ. ಸುಮ್ ಕೂತ್ಕೊ ನೀನು, ಏನು ಯತ್ನೆ ಮಾಡಕ್ಕೆ ಹೋಗ್ಬೇಡ. ಯಾಕೆ ತಲೆಗೆಡ್ಸ್ಕೊಂಡಿಯ ನೀನು? ನೀನು ಯತ್ನೆ ಮಾಡಿ ಏನಾರು ಆದ್ರೆ ಏನಮ್ಮ ಗತಿ? ಅಯ್ಯೋ, ಇವೆಲ್ಲನೂ ನೋಡ್ಕೊಂಡಿರೋದಕ್ಕೆ ಕಣ್ಣು ಮರೆಯಾಗಿ ಕಣ್ಣು ಮುಚ್ಕೊಬಿಟ್ರು ಭಾಳ ಒಳ್ಳೇದು ಕಂತಾಯಮ್ಮ, ಭಾಳ ಒಳ್ಳೇದು. ಅಯ್ಯೋ, ಅದ್ಯಾಕಂಗಂದಿ? ಸುಮ್ಮನಿರಮ್ಮ. ಅದೇ ಯಾಕಂಗಂದಿಯಮ್ಮ? ಎಲ್ಲ ಒಳ್ಳೇದೈತೆ, ಸುಮ್ಮನಿರು. ಕಷ್ಟ ಮಾರ್ಕ್ ಮುನ್ಸುಂಗ್ ಬರ್ದಾನೆ ಮಾರ್ಕ್ ಬಂದದಿಯಾ? ಎಲ್ಲ ಸರಿ ಐತೆ, ಸುಮ್ಕಿರಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.